ಕೊನೆಗೂ ಕಾಗೆ ಹೊತ್ತೊಯ್ದಿದ್ದ ಚಿನ್ನದ ಬಳೆ ಸಿಕ್ತು. ಚಿನ್ನದ ಬಳೆಯನ್ನ ಕಾಗೆ ಹೇಗೆ ಹೊತ್ಕೊಂಡು ಹೋಯಿತು ಅಂತ ಗೊತ್ತಾ? 3 ವರ್ಷಗಳ ಹಿಂದೆ ಕಾಗೆ ಹೊತ್ಕೊಂಡು ಹೋಗಿದ್ದ ಚಿನ್ನದ ಬಳೆ ಕೊನೆಗೂ ಮಹಿಳೆಯ ಕೈಗೆ ಸಿಕ್ತು. ಮುಸ್ಲಿಂ ವ್ಯಕ್ತಿಯ ಮೆಚ್ಚುಗೆಯ ಕೆಲಸ. ಅವ್ರು ಏನು ಮಾಡಿದ್ದಾರೆ ನೀವೇ ನೋಡಿ. ನಮಸ್ಕಾರ. ಸುಮಾರು 3 ವರ್ಷಗಳ ಹಿಂದೆ ಕಾಗೆ ಹೊತ್ತೊಯ್ದಿದ್ದ ಚಿನ್ನದ ಬಳೆ ಈಗ ಮತ್ತೆ ಒಡತಿಯ ಕೈ ಸೇರಿದ ಘಟನೆ ಕೇರಳದ ಮಲಪ್ಪುರಂನ ತ್ರಿಕ್ಕಲಗೊಂಡನಲ್ಲಿ ನಡೆದಿದೆ. ಕಾಗೆ ಹೊತ್ತೊಯ್ದ ಬಳೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡಿದ್ದ ಕುಟುಂಬಕ್ಕೆ ಇದೀಗ ಆಶ್ಚರ್ಯ ಉಂಟಾಗಿದೆ. ಅದು 3 ವರ್ಷಗಳ ಬಳಿಕ. ರುಕ್ಮಿಣಿ ಎಂಬುವರು 3 ವರ್ಷಗಳ ಹಿಂದೆ ಕೆಲಸ ಮಾಡ್ತಾ ಇರುವಾಗ 1.5 ಪವನ್ ಅಂದರೆ ಸುಮಾರು 12 ಗ್ರಾಂ ಚಿನ್ನದ ಬಳೆಯನ್ನು ತೆಗೆದು ಬದಿಗಿಟ್ಟು ಕೆಲಸ ಮಾಡ್ತಾ ಇದ್ರು. ಆದರೆ ದಿಢೀರಾಗಿ ಬಂದ ಕಾಗೆ ಬಳೆಯನ್ನು ಹೊತ್ತು ಹಾರಿತ್ತು. ಕೆಲವು ದಿನಗಳ ಕಾಲ ಬಳೆಯ ಹುಡುಕಾಟವನ್ನು ನಡೆಸಿದ ರುಕ್ಮಿಣಿ ಕುಟುಂಬ ಇನ್ನು ಬಳೆ ನಮಗೆ ಸಿಗೋದೇ ಇಲ್ಲ ಅಂತ ಕೈ ಚೆಲ್ಲಿ ಕೂತಿತ್ತು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಆದರೆ ಅದೇ ಚಿನ್ನದ ಬಳೆ ರುಕ್ಮಿಣಿ ಮನೆಯಿಂದ ಸುಮಾರು 50 ಮೀಟರ್ ದೂರದಲ್ಲಿರೋ ಅನ್ವರ್ ಸಾದತ್ ಅನ್ನೋರ ಮನೆಯ ಹಿತ್ತಲ ಮಾವಿನ ಮರದಲ್ಲಿದ್ದ ಕಾಗೆ ಗೂಡಿನಲ್ಲಿ ಸಿಕ್ಕಿದೆ. ಮಾವಿನ ಹಣ್ಣನ್ನು ಕೊಯ್ಯೋದಕ್ಕೆ ಮರವನ್ನ ಕುಲುಕಿಸಿದಾಗ ಚಿನ್ನ ಕೆಳಕ್ಕೆ ಬಿದ್ದಿದೆ ಅಂತ ವರದಿಯಾಗಿದೆ. ತಮಗೆ ಸಿಕ್ಕ ಈ ಚಿನ್ನವನ್ನ ಇಟ್ಕೊಳ್ಳದೆ ಪ್ರಾಮಾಣಿಕತೆಯನ್ನ ಮೆರೆದ ಅನ್ವರ್ ಸಾದತ್ ಕುಟುಂಬ ತ್ರಿಕ್ಕಲಗೊಂಡ ಸಾರ್ವಜನಿಕ ಗ್ರಂಥಾಲಯಕ್ಕೆ ನೀಡಿದ್ದಾರೆ. ಇದರ ಜಾಹೀರಾತನ್ನು ನೋಡಿದ ರುಕ್ಮಿಣಿ ಪತಿಯೊಂದಿಗೆ ಗ್ರಂಥಾಲಯಕ್ಕೆ ಹೋಗಿ ಬಳೆ ತನ್ನದೇ ಅಂತ ಖಚಿತಪಡಿಸಿಕೊಂಡಿದ್ದಾರೆ. ಹಾಗೆಯೇ ಈ ಚಿನ್ನವನ್ನ ಪತ್ತೆ ಹಚ್ಚಿದವರ ಕೈಯಿಂದಾನೇ ಪಡಿಬೇಕು ಅಂತ ಮನವಿಯನ್ನ ಮಾಡಿದ ಮೇರೆಗೆ ಊರಿನವರು ಅನ್ವರ್ ಸಾದತ್ ಕೈಯಿಂದಾನೇ ರುಕ್ಮಿಣಿ ಅವರಿಗೆ ಬಳೆಯನ್ನ ಕೊಡಿಸಿದ್ದಾರೆ. ಚಿನ್ನದ ಬಳೆ ತುಂಡಾಗಿದ್ದು ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿರೋ ರುಕ್ಮಿಣಿ, ಈ ಬಳೆ ಮತ್ತೆ ನನಗೆ ಸಿಗುತ್ತೆ ಅಂತ ನಾನು ಎಂದಿಗೂ ಕೂಡ ಭಾವಿಸಿರಲಿಲ್ಲ, ಇದು ಸಿನಿಮಾದಂತೆ ಸಂಭವಿಸಿದೆ ಅಂತ ಹೇಳ್ಕೊಂಡಿದ್ದಾರೆ. ಈ ಘಟನೆ ಮುಸ್ಲಿಂ ವ್ಯಕ್ತಿಯ ಪ್ರಾಮಾಣಿಕತೆಯನ್ನ ಅನಾವರಣ ಮಾಡಿದೆ. ಸಿಕ್ಕ ಚಿನ್ನವನ್ನ ತನ್ನ ಬಳಿನೇ ಇಟ್ಕೊಳ್ಳದೆ ಕಳೆದುಕೊಂಡವರಿಗೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ.